ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel Pushpamirror vlogs in Kannada. Good morning ಎಲ್ರಿಗೂ. ಇದೊಂದು ಮಿನಿ ವ್ಲಾಗ್ ಆಗಿರುತ್ತೆ. ಬನ್ನಿ, ಮಾರ್ನಿಂಗ್ ಆಲ್ಮೋಸ್ಟ್ ಎಂಟು ಇಪ್ಪತ್ತಾಗ್ತಾಯಿದೆ, ಏಯ್ಟ್ ಟ್ವೆಂಟಿ ಆಗ್ತಿದೆ. ಎಲ್ರಿಗೂ welcome again. ಯಾರು ಹೊಸ್ದಾಗಿ ಚಾನಲ್ ನೋಡ್ತಿದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದು ಮಿನಿ ವ್ಲಾಗ್ ಅಗೇನ್ ಹೇಳ್ತಾ ಇದ್ದೀನಿ. ಬನ್ನಿ, ಇವತ್ತು ಟಿಫನ್ಗೆ ಬೆಳ ಬೆಳಗ್ಗೆನೆ ಸಿಂಪಲಾಗಿ, ಇವತ್ತು ಶನಿವಾರ ಮಾರ್ನಿಂಗ್ ಆಗಿರೋದ್ರಿಂದ ಊಟದ ಬಾಕ್ಸ್ ಕಟ್ಟಂಗಿಲ್ಲ, ಹಾಗಾಗಿ ಹೀರೆಕಾಯಿ ಬೇಳೆ ಉಪ್ಸಾರು ಮುದ್ದೆ ಮುದ್ದೆ ಟಿಫನ್ ಕೊಟ್ಟಿದ್ದೀನಿ. ಹಾಗೆ ಕೂಡ ಇದು ಉಪ್ಸಾರು. ಏನಾಗುತ್ತೆ, ಶನಿವಾರ ಹಾಫ್ ಡೇ ಇರೋದ್ರಿಂದ ಎಲ್ಲ ಮಕ್ಳಿಗೂ ಯೂಶ್ವಲಿ ಎಲ್ಲ ಸ್ಕೂಲಲ್ಲೂ ಬರೀ ಮುದ್ದೆ ಮಾತ್ರ, ಬಸ್ಸಾರು ಪಲ್ಯ ಆ ಥರ ಕೊಟ್ಟು ತಿಂದು ಹೋಗೋದ್ರಿಂದ ಸಾಕಾಗುತ್ತೆ. ಹಾಲು ಕಾಫಿ ಮತ್ತು ಪಾತ್ರೆ ಕೂಡ ವಾಶ್ ಮಾಡೋ ಹಾಲು ಕಾಫಿ ಎಲ್ಲ ಕೊಡೋದ್ರಿಂದ ಜಾಸ್ತಿ ಆಗುತ್ತೆ ಮಗುಗೆ ತಿಂಡಿ. ಹನ್ನೆರಡುವರೆ ಒಂದು ಗಂಟೆಗೆ ಬಂದುಬಿಡ್ತಾರಲ್ಲ. ಇದು ನಿನ್ನೆ ಸಂಜೆ ಪೂಜೆ ಸಿಂಪಲಾಗಿದೆ. ನಿಮ್ಮ ಮಕ್ಳಿಗೆ ಯಾರಿಗೆಲ್ಲ ಬೆಳ ಬೆಳಗ್ಗೆ ನೀವು ಯಾವಾಗಾದ್ರು ರೇರ್ಲಿ ಅಥವಾ ಶನಿವಾರ ಹೊತ್ತು ಟಿಫನ್ಗೆ ಮುದ್ದೆ ಮಾಡಿ ಕೊಡ್ತೀರಾ, ಕಮೆಂಟ್ ಮಾಡಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಆಗಿನ ಕಾಲದಲ್ಲೆಲ್ಲ ತುಂಬ ಹಳ್ಳಿ ಸೈಡು ಅಷ್ಟೇ ತುಂಬ ಮುದ್ದೆ ಯೂಸ್ ಮಾಡ್ತಾಯಿದ್ರು, ಆರೋಗ್ಯಕ್ಕೂ ಒಳ್ಳೆಯದು. ನೀವೆಲ್ಲ ಯಾರು ಈ ಥರ ಮಾಡ್ತೀರಾ ಕಮೆಂಟ್ ಮಾಡಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವಾರಕ್ಕೊಮ್ಮೆ ಮುದ್ದೆ ತಿನ್ನಬೇಕು ಶನಿವಾರ ಹೊತ್ತು ಬೆಳಗ್ಗೆ. ನಿದ್ದೆ ಬರುತ್ತೆ ಅದೆಲ್ಲ ಏನಿಲ್ಲ, ಕಾನ್ಸಂಟ್ರೇಷನ್ ಇದ್ದರೆ ಯಾವೇ ಯಾವುದೇ ನಿದ್ದೆ ಕೂಡ ಬರೋದಿಲ್ಲ. ಕಮೆಂಟ್ ಮಾಡಿ ನಿಮ್ಮ ಒಪಿನಿಯನ್ ಏನು. ಶನಿವಾರ ಬೆಳಗ್ಗೆ ಟಿಫನ್ಗೆ ನಮ್ಮನೆ ಸ್ಕೂಲಿಗೆ ಹೋಗೋ ಮಗುಗೂ ಕೂಡ ಮುದ್ದೆ ಬಸ್ಸಾರು ಪಲ್ಯ ಕಮೆಂಟ್ ಮಾಡಿ. ಮಧ್ಯಾಹ್ನ ಇದೇ ಸಾಂಬಾರಿಗೆ ರೈಸ್ ಮಾಡ್ಕೊತೀನಿ. Thank you, bye bye, take care. ಚಾನಲ್ಗೆ ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿ ಆಗಿ ಕಮೆಂಟ್ ಮಾಡಿ. Take care.